ಆರರಿಂದ ಹನ್ನೆರಡನೇ ತರಗತಿಯ ಹೆಣ್ಣು ಮಕ್ಕಳಿಗೆ ಸರ್ಕಾರದಿಂದ ವಿತರಿಸಲಾಗುವ ನ್ಯಾಪ್ಕಿನ್ ಸ್ಯಾನಿಟರಿ ಪ್ಯಾಡ್ಗಳನ್ನು ಮಕ್ಕಳಿಗೆ ವಿತರಿಸದೆ ಸುಟ್ಟು ಹಾಕಿ ಸರ್ಕಾರದ ಬೊಕ್ಕಸಕ್ಕೆ ಹಾನಿ ಉಂಟು ಮಾಡಿರುವ ಫರ್ತಾಬಾದ್ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆಡಳಿತಾಧಿಕಾರಿ ಹಾಗೂ ಸಿಬ್ಬಂದಿಗಳ ಮೇಲೆ ಕಾನೂನು ಕ್ರಮ ಜರುಗಿಸಬೇಕೆಂದು ಜೈ ಕರ್ನಾಟಕ ಸಂಘಟನಾ ವಿಭಾಗೀಯ ಉಸ್ತುವಾರಿ ಹಾಗೂ ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ ಸಾರವಾಡ ಆಗ್ರಹಿಸಿದ್ದಾರೆ. Kalaburgi ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದ ಅವರು, ಈ ಹಿಂದೆ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರತಿಭಟನೆ ನಡೆಸಿದಾಗ ತನಿಖಾ ತಂಡ ತನಿಖಾ ವರದಿಯಲ್ಲಿ ಸ್ಯಾನಿಟರಿ ಪ್ಯಾಡ್ಗಳನ್ನು ಸುಟ್ಟು ಹಾಕಿದ್ದು ಸಾಬೀತಾಗಿರುತ್ತದೆ. ಹಾಗಾಗಿ ಜಿಲ್ಲಾ ಆರ್ಸಿಎಚ್ ಅಧಿಕಾರಿಗಳು, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ವರದಿ ತಿಳಿಸಿದಾಗ ಅವರು ತಪ್ಪಿತಸ್ಥರ ಮೇಲೆ ಕ್ರಮಕ್ಕಾಗಿ ಮೇಲಾಧಿಕಾರಿಗಳಿಗೆ ತಿಂಗಳಾದರೂ ಯಾವುದೇ ಕ್ರಮವಾಗಿಲ್ಲವೆಂದು ದೂರಿದರು. ಪತ್ರ ಬರೆದ ಪ್ರಯುಕ್ತ ಕ್ರಮ ಕೈಗೊಳ್ಳಲು ಆಸ್ಪತ್ರೆಯ ವೈದ್ಯಾಧಿಕಾರಿಗಳಿಗೆ ಪತ್ರ ಬರೆದು ಎರಡೂವರೆ ಫರ್ತಾಬಾದ್ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆಡಳಿತಾಧಿಕಾರಿ ಡಾಕ್ಟರ್ ಸಂತೋಷ್ ಪಾಟೀಲ್ ಹಾಗೂ ಸಿಬ್ಬಂದಿಗಳ ಮೇಲೆ ಆದಷ್ಟು ಬೇಗ ಕ್ರಮವಾಗದಿದ್ದರೆ ಮುಂಬರುವ ದಿನಗಳಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಕಾನೂನು ಹೋರಾಟ ನಡೆಸಲಾಗುತ್ತದೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು.
ಸುದ್ದಿಗೋಷ್ಠಿ ಕರೆಯಲು ಕಾರಣವೇನೆಂದರೆ, ಏನು ದಿನಾಂಕ ಇಪ್ಪತ್ತೆಂಟು ಆರು ಎರಡು ಸಾವಿರದ ಇಪ್ಪತ್ತೈದರಂದು, ಅಂದರೆ ಎರಡೂವರೆ ತಿಂಗಳ ಹಿಂದೆ kalaburgi ತಾಲೂಕಿನ ಫರ್ತಾಬಾದ್ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಏನು ಉಚಿತವಾಗಿ ಬಡ ವಿದ್ಯಾರ್ಥಿನಿಯರಿಗೆ, ಅಂದರೆ ಆರರಿಂದ ಹನ್ನೆರಡನೇ ತರಗತಿ ಇರುವ ಹತ್ತರಿಂದ ಹದಿನೆಂಟು ವರ್ಷದ ವಿದ್ಯಾರ್ಥಿನಿಯರಿಗೆ, ಅಂದರೆ ಇದು ಅನುದಾನಿತ ಮತ್ತು ಸರ್ಕಾರಿ ಶಾಲೆಗಳಿಗೆ, ಅನುದಾನಿತ ಶಾಲೆಗಳಿಗೆ ಮತ್ತು ವಸತಿ ಶಾಲೆಗಳಿಗೆ, ಅಂದರೆ ಸಮಾಜ ಕಲ್ಯಾಣ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ಗಳಿಗೆ ಉಚಿತವಾಗಿ ಏನು ಕೊಡಬೇಕಾಗಿರೋದ ಸ್ಯಾನಿಟರಿ ಪ್ಯಾಡ್ಗಳನ್ನು, ಮಹಿಳೆಯರಿಗೆ ಕೊಡಬೇಕಾಗಿರುವಂಥ ಸ್ಯಾನಿಟರಿ ನ್ಯಾಪ್ಕಿನ್ ಪ್ಯಾಡ್ಗಳನ್ನು ಅಲ್ಲಿನ ಫರ್ತಾಬಾದ ಒಂದು ಆರೋಗ್ಯಾಧಿಕಾರಿ, ಆಡಳಿತ ಆರೋಗ್ಯಾಧಿಕಾರಿಗಂತ ಡಾಕ್ಟರ್ ಸಂತೋಷ್ ಪಾಟೀಲ್ ಮತ್ತು ಅಲ್ಲಿ ಫಾರ್ಮಸಿಸ್ಟ್ ಆಗಿರ್ಬೋದು ಮತ್ತು ಸಂಬಂಧಿ ಸಂಬಂಧಿಸಿದಂಥ ಕೆಲ ಸಿಬ್ಬಂದಿಗಳನ್ನು ಸೇರಿಕೊಂಡು ಏನಪ್ಪ ಅಂದರೆ ಅಂದಾಜು ಒಂದು ಒಂದು ಲಕ್ಷದವರೆಗಿನ ಒಂದು ಸ್ಯಾನಿಟರಿ ಪ್ಯಾಡ್ಗಳನ್ನು ಸುಟ್ಟು ಹಾಕಿರ್ತಾರೆ. ಆ ಸುಟ್ಟು ಹಾಕಿರೋದು ಅವತ್ತಿನ ದಿವಸ ನಮ್ಮ ಜೈ ಕರ್ನಾಟಕ ಸಂಘಟನೆಯ ಅಲ್ಲಿನ ಪದಾಧಿಕಾರಿಗಳಾಗಿರುವಂಥ ಶರ್ಮಾಜಿಯವರು, ಶಿವಕುಮಾರ್ ಶರ್ಮಾ ಅವರು, ಮಲ್ಲಿಕಾರ್ಜುನ್ ಸಾಮ್ರಾಟ್ ಅವರು ಮತ್ತು ಅಣಿಯೂರವ್ರ ಸ್ಥಳಕ್ಕೆ ಹೋಗಿ ಆ ಸುಟ್ಟು ಹಾಕಿರೋದನ್ನು ತಡಿಸ್ ತಡೆ ಹಿಡಿತಾರೆ. ತಡೆ ಹಿಡಿದು ಎಲ್ಲ ಮಾಧ್ಯಮದವ್ರಿಗೂ ಮತ್ತು ಪ್ರಿಂಟ್ ಮಾಧ್ಯಮದವ್ರಿಗೂ ಮತ್ತು ಟಿ ವಿ ಮಾಧ್ಯಮದವ್ರಿಗೂ ಒಂದು ತಿಳಿಸಿದಾಗ ಬಂದು ಒಂದು ವರದಿಯನ್ನು ಮಾಡಿ ಒಂದು ಏನಪ್ಪ ಅಂದರೆ ಸುಡೋದನ್ನು ತಡೆ ಹಿಡೋದ್ರಲ್ಲಿ ಅವರು ಒಂದು ಸಹಕಾರ ಮಾಡ್ತಾರೆ. ಯಾಕಪ್ಪ ಅಂದರೆ ಇದು ಬಡ ಮಕ್ಕಳಿಗೆ ಸಿಗಬೇಕಾಗಿ, ವಿದ್ಯಾರ್ಥಿನಿಯರಿಗೆ ಸಿಗಬೇಕಾಗಿರುವಂಥ ಸ್ಯಾನಿಟರಿ ಪ್ಯಾಡ್ಗಳನ್ನು ಆ ಅಲ್ಲಿನ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಏನಪ್ಪ ಅಂದರೆ ಸುಟ್ಟು ಹಾಕ್ತಾರೆ. ಇವಾಗ ನಾವು ಅದನ್ನು ಕುರಿತು ಒಂದು ಮನವಿಯನ್ನು ಅಲ್ಲಿನ ವೈ ಡಿ ಎಚ್ ಅವರಿಗೆ ನಾವು ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಮನವಿಯನ್ನು ಕೊಟ್ಟಿದ್ವಿ. ಮನವಿ ಕೊಟ್ಟ ಮೇಲೆ ಅವ್ರೇನು ಮಾಡ್ತಾರೆ, ಎರಡು ತನಿಖಾ ತಂಡಗಳನ್ನು ರಚನೆ ಮಾಡ್ತಾರೆ. ತನಿಖಾ ತಂಡಗಳನ್ನು ರಚನೆ ಮಾಡಿ ಏನಪ್ಪ ಅಂದರೆ ವರದಿಗಳನ್ನು ಸರ್ ತರಿಸ್ಕೊತಾರೆ. ವರದಿಯಲ್ಲಿ ಎರಡು ಒಬ್ಬರು ಆರ್ ಸಿ ಎಚ್ ಅಧಿಕಾರಿಗಳು ಆರ್ ಸಿ ಎಚ್ ಅಧಿಕಾರಿಗಳು ಮತ್ತು ನೋಡಲ್ ಅಧಿಕಾರಿಗಳು ಎರಡು ತಂಡಗಳನ್ನು ಅಲ್ಲಿ ತನಿಖೆ ಮಾಡೋಕ್ಕೆ ತನಿಖಾಧಿಕಾರಿಗಳನ್ನು ನೇಮಕ ಮಾಡಿದಾಗ ಅವರು ಕೂಡಲೇ ತನಿಖೆ ಮಾಡಿ ವರದಿಯನ್ನು ಸಹ ಡಿ ಎಚ್ ಅವ್ರಿಗೆ ಸಲ್ಲಿಸ್ತಾರೆ. ಏನಂತ ಸಲ್ಲಿಸ್ತಾರೆ ಅಂದರೆ, ಹೌದು, ಅವರು ಬೇಜವಾಬ್ದಾರಿತನದಿಂದ, ಅವರು ನಿರ್ಲಕ್ಷ್ಯದಿಂದ ಈ ರೀತಿ ಸುಟ್ಟು ಹಾಕಿದ್ದಾರೆ, ಅವ್ರ ಮೇಲೆ ಕಾನೂನಿನ ಕ್ರಮವನ್ನು ಜರುಗಿಸಿ ಅಂತಕ್ಕಂಥದ್ದನ್ನು ಆರ್ ಸಿ ಎಚ್ ಅಧಿಕಾರಿ ಮತ್ತು ನೋಡಲ್ ಅಧಿಕಾರಿಗಳು ಒಂದು ಎರಡು ತಂಡದ ವರದಿಯನ್ನು ಸಹ ಅಲ್ಲಿ ವೈದ್ಯ ಡಿ ಎಚ್ ಅವ್ರಿಗೆ ಕೊಟ್ಟಿರ್ತಾರೆ. ಇಲ್ಲಿವರೆಗೂ ಎರಡೂವರೆ ತಿಂಗಳಾದರೂ ಸಹ ಅವ್ರ ಮೇಲೆ ಯಾವುದೇ ಕ್ರಮವನ್ನು ಆಗಿರೋದಿಲ್ಲ. ಅದೇ ರೀತಿ ಡಿ ಎಚ್ ಅವರು ಸಹ ಏನು ಮಾಡ್ತಾರೆ ಅಂದರೆ, ಒಂದು ಕೈ ತಗೊಳ್ಳೋ ಇದರಿಂದ ಕೈ ತೊಳ್ಕೊಳ್ಳಪ್ಪ ಇವರು ಸಂಘಟನೆಯವರು ಬಿಡೋದಿಲ್ಲ ಅಂತಕ್ಕಂಥ ಒಂದು ಉದ್ದೇಶದಿಂದ ಒಂದು ಆಯುಕ್ತರಿಗೆ, ಕಮಿಷ್ನರಿಗೆ ಕಮಿಷ್ನರಿಗೆ ಒಂದು ಅವರು ಸಹ ಒಂದು ಲೆಟ್ರನ್ನು ಬರೀತಾರೆ. ಲೆಟ್ರನ್ನ ಬರೆದು ಏನಂತ ಬರ್ತಾರೆ ಅಂದರೆ, ಇಲ್ಲ ಅವ್ರದ್ದು ಬೇಜವಾಬ್ದಾರಿತನ ಮತ್ತು ಅವ್ರ ನಿರ್ಲಕ್ಷ್ಯತನದಿಂದ ಇಷ್ಟು ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಲಕ್ಷ ಸ್ಯಾನಿಟರಿ ಪ್ಯಾಡ್ಗಳನ್ನು ಸುಟ್ಟಾಕಿರ್ತಾರೆ, ಅವ್ರ ಮೇಲೆ ಕ್ರಮ ಜರುಗಿಸಿ ಅಂಥೇಳಿ ಅವರು ಸಹ ಬರೆದಿರ್ತಾರೆ. ಆದರೆ ಇಲ್ಲಿವರೆಗೂ ಸಹ ಏನಪ್ಪ ಅಂದರೆ ಅವ್ರ ಮೇಲೆ ಯಾವುದೇ ಕ್ರಮವನ್ನು ಆಗಲ್ಲ. ನಾವು ಅದರ ಬಾರಿ ಇವತ್ತು ಆರೋಗ್ಯ ಇಲಾಖೆಯ ಆಯುಕ್ತರಿಗಾಗಿರ್ಬೋದು ಮತ್ತು ಪ್ರಿನ್ಸಿಪಲ್ ಸೆಕ್ರೆಟರಿಯವ್ರಿಗಾಗಿರ್ಬೋದು, ಎಲ್ಲರಿಗೂ ಸಹ ಮನವಿಯನ್ನು ಕೊಟ್ಟಿರ್ತೀವಿ, ಅವ್ರ ಮೇಲೆ ಕ್ರಮವನ್ನು ಜರುಗಿಸಲ್ಲ. ನಾವೇನಪ್ಪ ಅಂದರೆ ಏನು ಒತ್ತಾಯ ಮಾಡ್ತಾಯಿದ್ದೀವಿ ಇವತ್ತು ಅಂತ ಕೇಳಿದ್ರೆ, ಇವತ್ತು ಅಲ್ಲಿನ ಆಡಳಿತ ವೈದ್ಯಾಧಿಕಾರಿಗಿರುವಂಥ ಸಂತೋಷ್ ಪಾಟೀಲು ಮತ್ತು ಅವ್ರ ಜೊತೆ ಅದರಲ್ಲಿ ಭಾಗಿಯಾಗಿರುವಂಥ ಸಿಬ್ಬಂದಿಗಳ ಮೇಲೆ ಏನೋ ಭಾರತೀಯ ಅವರ ವಿರುದ್ಧ ಭಾರತೀಯ ನ್ಯಾಯ ಸಂಹಿತೆ ಕಲಂ ತ್ರೀ ಏಯ್ಟಿನಲ್ಲಿ ಅವರ ಏನಪ್ಪ ಅಂದರೆ ವಂಚನೆ ಪ್ರಕರಣ ಅವ್ರ ಮೇಲೆ ದಾಖಲಿಸಬೇಕು ಅಂತಕ್ಕಂಥದ್ದನ್ನು ನಾವು ಇವತ್ತು ಪತ್ರಿಕಾಗೋಷ್ಠಿ ಮುಖಾಂತರ ನಾವೊಂದು ಆಗ್ರಹ ಮಾಡ್ತೀವಿ. ಇಲ್ಲಾಂದರೆ ಯಾಕಂದರೆ ಅವ್ರು ಮಾಡಲಿಲ್ಲ ಅಂದರೆ ನಮಗೂ ಕಾನೂನು ತೆಗೆದ ಬಾಗಿಲಿದೆ. ಕಾನೂನು ಮುಖಾಂತರ ನಾವು ಡಿ ಎಚ್ ಒ ಅಧಿಕಾರಿಗಳ ವಿರುದ್ಧನೂ ಸಹ ನಾವು ಅವರನ್ನು ಒಳಗೊಂಡಂತೆ ನಾವೊಂದು ದೂರನ್ನು ದಾಖಲೆ ಮಾಡಬೇಕಾಗ್ತದೆ. ಯಾಕಂದರೆ ಇಂಥ ಒಂದು ಸರ್ಕಾರ ಒಂದು ಈ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಹರಿ ಹರಿ ಹದಿಹರೆಯದ ವಿದ್ಯಾರ್ಥಿನಿಯರಿಗೆ ಅಂದರೆ ಅವರಿಗೆ ಕೊಡಬೇಕು ಅಂಥೇಳಿ ಒಳ್ಳೆ ಒಳ್ಳೆಯ ಯೋಜನೆಯೊಂದು ಜಾರಿಗೆ ತೊಗೊಂಬಂತು. ಆದರೆ ಇವರು ಇಲ್ಲಿವರೆಗೂ ಸಹ ಅವರಿಗೆ ಕೊಡ್ತಾಯಿಲ್ಲ. ನಾವು ಫರ್ತಾಬಾದ್ನ ಕೆಲವಷ್ಟು ಶಾಲೆಗಳಿಗೆ ಹೋಗಿ ನಾವು ವಿಸಿಟ್ ಮಾಡಿ ನಾವೇ ಸಹ ಖುದ್ದಾಗಿ ಭೇಟಿ ನೀಡಿ ಈ ಥರ ಸ್ಯಾನಿಟರಿ ಪ್ಯಾಡ್ ಏನಾದರೂ ಕೊಟ್ಟಿದ್ದಾರಾ ಅಂಥೇಳಿ ನಾವು ಶಿಕ್ಷಕರಿಗೆ ಕೇಳಿದಾಗ ಕೆಲವಷ್ಟು ಕಡೆ ಕೊಟ್ಟಿದ್ದಾರೆ, ಕೆಲವು.
kalaburgiಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopaedic surgery, plastic surgery, gastro surgery, onco surgery, gynaecology surgery, general medicine, paediatric, neuro surgery, cardiology, Hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number nine five three eight seven eight six one zero eight.